ಗೆಳೆಯರೇ, ತಮಗೆ Bcsuddi dot ಕಾಮ್ನ ಈ ವಿಶೇಷ ಸಂಚಿಕೆಗೆ ಸ್ವಾಗತ. ಈ ದಿನ ನಾನು ಪ್ರಸ್ತಾಪಿಸ್ತಕ್ಕಂಥ ವಿಷಯ ಬಹುತೇಕ ತಮಗೆಲ್ಲರಿಗೂ ಗಮನಕ್ಕೆ ಬಂದಿದೆ. ಅದು ಹನಿಟ್ರ್ಯಾಪ್ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಕಳೆದ ಸಭೆಯಲ್ಲಿ ಚರ್ಚೆ ಆದಂಥ, ಕಳೆದ ವಾರ ಪೂರ್ತಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಚರ್ಚೆ ಆದಂಥ ಮತ್ತು ವಿಧಾನಸಭೆಯಲ್ಲಿ ಸುದ್ದಿ ದೊಡ್ಡ ಗದ್ದಲವೆಬ್ಬಿಸಿದಂಥ ಒಂದು ವಿಷಯ ಹನಿಟ್ರ್ಯಾಪ್ ಅಂತ. ಹನಿಟ್ರ್ಯಾಪ್ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿರ್ಬೋದು. ಹನಿಟ್ರ್ಯಾಪ್ ಅನ್ನೋದ್ರೆ ಯಾವುದೋ ಒಬ್ಬ ಒಬ್ಬ ಹೆಣ್ಣಿನ ಮೂಲಕ ಒಬ್ಬ ವ್ಯಕ್ತಿಯ ಖಾಸಗಿ ತನದಲ್ಲಿ ಅಕ್ರಮ ಸಂಬಂಧವನ್ನು ಕಲ್ಪಿಸಿ, ಸೃಷ್ಟಿಸಿ, ಆ ಅಕ್ರಮ ಸಂಬಂಧವನ್ನು ಸಾರ್ವಜನಿಕಗೊಳಿಸಿ ಅವನ ಮರ್ಯಾದೆಯನ್ನು ತೆಗಿತೀವಿ ಅಂತ ಹೇಳ್ತಕ್ಕಂಥ ಒಂದು ಟ್ರ್ಯಾಪ್ ಅಥವಾ ಒಂದು ಸಂಚು ರೂಪಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ಹನಿಟ್ರ್ಯಾಪ್ ಅಂತ ಕರಿತೇವೆ. ಈ ಹನಿಟ್ರ್ಯಾಪ್ ಅಂತಕ್ಕಂಥದ್ದು, ಹನಿಟ್ರ್ಯಾಪ್ ಅಂತಕ್ಕಂಥ ಒಂದು ಸಂಚಿದೆಯಲ್ಲ, ಇದು ರಾಜಕಾರಣಕ್ಕೇನು ಹೊಸದಲ್ಲ. ಇದು ಬಹುತೇಕ ಹಿಂದಿನ ತಲೆಮಾರುಗಳಿಂದಲೂ ಎಷ್ಟೋ ರಾಜಕೀಯ ಸಂದರ್ಭಗಳಲ್ಲಿ ಇವೆಲ್ಲ ಬಂದಿದೆ. ಕೊನೆಗೆ ರಾಜ್ಯಪಾಲರಿಂದ ಹಿಡಿದು ಮಂತ್ರಿಗಳವರೆಗೂ, ಮುಖ್ಯಮಂತ್ರಿಗಳವರೆಗೂ ಮುಂತಾದವರೆಲ್ಲ ಹನಿ ಟ್ರ್ಯಾಪ್ಗಳಿಗೊಳಗಾಗಿದ್ದ ಇತಿಹಾಸ ನಮ್ಮ ಭಾರತ ದೇಶದಲ್ಲಿದೆ. ಆದರೆ ವಿಶೇಷ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಹನಿಟ್ರ್ಯಾಪ್ ಅಂತಕ್ಕಂಥ ವಿಷಯ ಕೇವಲ ಮಾಧ್ಯಮಗಳಲ್ಲಿ, ರಾಜಕೀಯ ಪತ್ರಿಕಾಗೋಷ್ಠಿಗಳಲ್ಲಿ ಎಲ್ಲೋ ಒಂದೆರಡು ಮಾತಾಗಿ ಬೆದರಿಕೆಯ ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ವಿಷಯ ವಿಧಾನಸಭೆಯ ಒಂದು ಚರ್ಚೆಯಲ್ಲಿ ಮುಖ್ಯ ಚರ್ಚೆಯಾಗಿ ಇಡೀ ದಿನ ಕಲಾಪವನ್ನು ತಿಂದಾಕ್ತಕ್ಕಂಥ ವಿಷಯವಾಗಿ ಬಂದಿದ್ದು ಮಾತ್ರ ಬಹಳ ಪ್ರಜಾಪ್ರಭುತ್ವದ ವ್ಯಂಗ್ಯ ಮತ್ತು ವಿಷಾದದ ಸಂಗತಿ ಅಂತೇಳಿ ನಾವು ಭಾವಿಸಬೇಕಾಗತ್ತೆ. ಯಾಕೆಂದರೆ ಹನಿಟ್ರ್ಯಾಪ್ ಅಂತಕ್ಕಂಥದ್ದು ಯಾರ ಮೇಲೆ ನಡೀತಾ ಇದೆ ಇತ್ತೀಚೆಗೆ ಅನ್ನೋದು ಕೂಡ ಬಹಳ ಕುತೂಹಲಕರವಾಗಿದೆ. ಹನಿಟ್ರ್ಯಾಪ್ ಅಂತಕ್ಕಂಥದ್ದು ಕೇವಲ ವಯಸ್ಸಿನಲ್ಲಿರ್ತಕ್ಕಂಥವ್ರು, ತಾರುಣ್ಯದಲ್ಲಿರ್ತಕ್ಕಂಥ ರಾಜಕಾರಣಿ, ಯುವ ನಾಯಕ ಇಂಥವ್ರ ಮೇಲೆ ಹನಿಟ್ರ್ಯಾಪ್ ನಡೆದಿದ್ರೆ ಅದು ಒಂದು ವಿಶೇಷ ಅನ್ನಿಸ್ತಾ ಇರಲಿಲ್ಲ. ಆದರೆ ಹನಿಟ್ರ್ಯಾಪ್ ನಡೆದಿರ್ತಕ್ಕಂಥದ್ದು ಯಾರ ಮೇಲೆ ಇತ್ತೀಚೆಗೆ ಸುದ್ದಿ ಆದಂತೆ ಪ್ರಕಾರ ಎಲ್ಲ ಎಪ್ಪತ್ತು ವರ್ಷ ಮೇಲ್ಪಟ್ಟ ರಾಜಕಾರಣಿಗಳ ಮೇಲೆ. ಇದು ಬಹಳ ಕುತೂಹಲ ಕುತೂಹಲಕರವಾದ ವಿಷಯ. ಯಾಕೆಂದರೆ ಎಪ್ಪತ್ತು ವರ್ಷ ಮೇಲ್ಪಟ್ಟು ನಮಗೆ ಗೊತ್ತಿದೆ, ವೈಜ್ಞಾನಿಕವಾಗಿ ಒಂದು ಲೈಂಗಿಕ ಕ್ರಿಯೆ ಅಂತಕ್ಕಂಥದ್ದು ಅರವತ್ತು ವರ್ಷಗಳ ನಂತರ ನಿಂತೋಗುತ್ತೆ ಅಥವಾ ಅದು ಪೂರ್ತಿ ಇಲ್ಲವಾಗುತ್ತೆ ಅನ್ನೋ ಒಂದು ವರದಿ ಇದೆ ವೈಜ್ಞಾನಿಕವಾಗಿ. ಆದರೆ ಇವತ್ತು ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ ಆಗಿರ್ತಕ್ಕಂಥ ಹಿರಿಯ ರಾಜಕಾರಣಿಗಳ ಮೇಲೆ ಹನಿ ಟ್ರ್ಯಾಪನ್ನು ಮಾಡಿ ಅಥವಾ ಅಂಥ ಪ್ರಯತ್ನಕ್ಕೆ ಅವ್ರನ್ನ ಒಳಪಡಿಸಿ ಅದನ್ನು ಸಾರ್ವಜನಿಕಗೊಳಿಸ್ತೀವಿ ಅನ್ನೋ ಬೆದರಿಕೆ ಒಡ್ಡಿ ಅವರ ರಾಜಕೀಯ ಬಾಯಿ ರಾಜಕೀಯ ಒಂದು ಶಕ್ತಿಯನ್ನು ಕುಂದಿಸ್ತಕ್ಕಂಥದ್ದು ಅಥವಾ ರಾಜಕೀಯ ನೈತಿಕ ಶಕ್ತಿಯನ್ನು ಇಲ್ಲವಾಗಿಸ್ತಕ್ಕಂಥದ್ದು ಅಥವಾ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ರಾಜಕೀಯವಾಗಿ, ಇದಕ್ಕೆಲ್ಲ ಒಂದು ರೂಪವನ್ನು ಕೊಡ್ತಕ್ಕಂಥ ರೀತಿ ಕರ್ನಾಟಕದಲ್ಲಿ ಈ ವರ್ಷ ಈ ಕಳೆದ ಪ್ರಸ್ತುತ ವರ್ತಮಾನದಲ್ಲಿ ನಡೀತಿರ್ತಕ್ಕಂಥ ಪ್ರಯತ್ನಗಳನ್ನು ನೋಡಿದರೆ ನಿಜಕ್ಕೂ ಕೂಡ ಪ್ರ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಅಪಾಯದಲ್ಲಿದೆ ಅನ್ನೋ ಒಂದು ಸ್ಪಷ್ಟ ಸಂದೇಶ ಇದರಿಂದ ಸಿಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ವಿಧಾನಸಭೆ ಅಂತಕ್ಕಂಥದ್ದು ಬಹಳ ಪವಿತ್ರವಾದ ಜಾಗ. ಪ್ರಜಾಪ್ರಭುತ್ವದಲ್ಲಿ ಪವಿತ್ರತೆ ಅಂದರೆ ಏನು ಅಂದರೆ ಅದು ಸಾರ್ವಜನಿಕ ಪವಿತ್ರತೆ, ಜನಸಾಮಾನ್ಯರಿಗೋಸ್ಕರ ಇರುವಂಥ ಪವಿತ್ರತೆ. ಜನಸಾಮಾನ್ಯರ ಕುಂದುಕೊರತೆಗಳು, ಅವರ ಸಮಸ್ಯೆಗಳು, ಅವರ ಬದುಕನ್ನು ಹಸನು ಮಾಡ್ತಕ್ಕಂಥ ಉದ್ದೇಶಕ್ಕಾಗಿ ವಿಧಾನಸಭೆಯಲ್ಲಿ ವಿಧಾನಸಭೆಯಲ್ಲಿ ವಿರೋಧ ಪಕ್ಷ, ಆಡಳಿತ ಪಕ್ಷಗಳ ನಡುವೆ ಚರ್ಚೆ ನಡೆದು ಒಮ್ಮತದಿಂದ ಒಂದು ಹೊಸ ಅಭಿವೃದ್ಧಿಶೀಲ ಒಂದು ರಾಜ್ಯವನ್ನು ಕಟ್ಟಲಿಕ್ಕೆ ವಿಧಾನಸಭೆ ಅಂತ ಇರ್ತಕ್ಕಂಥದ್ದು. ಆದರೆ ಇವತ್ತೇನು ನಡೀತಿದೆ ಅಂತಂದರೆ ಅಲ್ಲಿ ಅಭಿವೃದ್ಧಿಯ ವಿಷಯಗಳೇ ಇಲ್ಲವಾಗಿ ಕೇವಲ ಹನಿಟ್ರಾಪ್ನಂಥ ಖಾಸಗಿ ವಿಚಾರಗಳು, ಲೈಂಗಿಕ ವಿಚಾರಗಳಿಗೆ ಮಹತ್ವವನ್ನು ಕೊಟ್ಟು ಇವತ್ತು ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಸೇರಿ ಅದರ ಚಿಂತೆಗೆ ಒಳಗಾಗಿರ್ತಕ್ಕಂಥದ್ದು ನಿಜಕ್ಕೂ ತಮಾಷೆಯಾಗಿದೆ. ತಮಾಷೆ ಅಷ್ಟೆಲ್ಲ ವಿಷಾದವಾಗೂ ಇದೆ ಮತ್ತು ನೋವಿನ ಸಂಗತಿ ಕೂಡ ಇದು. ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಮಸಿ ಬೆಳೀತಕ್ಕಂಥ ಬೆಳವಣಿಗೆ ಇದೆಲ್ಲ. ಇಂತಹ ಒಂದು ಬೆಳವಣಿಗೆಗಳನ್ನು ಕಂಡಂಥ ಕರ್ನಾಟಕ ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ ಅಂತೇಳಿ ನಾವು ಪರಿಭಾವಿಸಬೇಕಾಗತ್ತೆ. ಯಾವ ಪ್ರಜಾಪ್ರಭುತ್ವ ತುಂಬ ಸಮರ್ಥವಾಗಿ ಕಾರ್ಯನಿರ್ವಹಿಸ್ತಿದೆ, ಇಲ್ಲೊಂದು ಆಡಳಿತ, ಒಂದು ಸರ್ಕಾರ, ಒಂದು ವಿರೋಧ ಪಕ್ಷ ಅನ್ನೋದು ಯಾವಾಗ ಸಾಬೀತಾಗುತ್ತದೆ ಅಂದರೆ ಯಾವುದೇ ಒಂದು ಸರ್ಕಾರದಲ್ಲಿ ಸಣ್ಣ ಪುಟ್ಟ ಹಗರಣಗಳು ಸುದ್ದಿ ಆಗ್ತವೆ, ಸಣ್ಣ ಪುಟ್ಟ ವಂಚನೆಯ ಸಂದರ್ಭಗಳು ಬಯಲಿಗೆ ಬರ್ತವೆ ಮತ್ತು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜನಗಳಿಗೆ ಅಂದರೆ ಅಸಹಾಯಕ ಜನಗಳು, ದೀನ ದಲಿತರಾಗಿರ್ಬೋದು ಅಥವಾ ಬಡವರಾಗಿರ್ಬೋದು, ಇಂಥವರು ಅಸಹಾಯಕ ಸ್ಥಿತಿಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಇದು ಹಿಂದೆ ನಡೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ವಿಧಾನಸಭೆಯಲ್ಲಿ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ತುಂಬ ಒಳ್ಳೊಳ್ಳೆ ಸಂಸದೀಯ ಪಟುಗಳು ವಿಧಾನಸಭೆಯಲ್ಲಿ ಇದ್ದರು. ತುಂಬ ಚೆನ್ನಾಗಿ ಮಾತಾಡ್ತಕ್ಕಂಥವ್ರು, ತುಂಬ ಜನಸಾಮಾನ್ಯರ ಒಂದು ನೋವನ್ನು ತುಂಬ ತಾರ್ಕಿಕವಾಗಿ ಅದನ್ನು ಮನನವಾಗುವಂತೆ ಸರ್ಕಾರಕ್ಕೆ ಬಿಸಿ ತಟ್ಟಿಸ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಇದ್ದರು ಮತ್ತು ಆಡಳಿತ ಪಕ್ಷದ ಮಂತ್ರಿಗಳು ಇದ್ದರು, ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು ಇದ್ದರು. ಅಂಥವರೆಲ್ಲರ ಒಂದು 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 ಒಳ್ಳೆಯ ಕೆಲಸಗಳಿಂದ ಇವತ್ತು ಕರ್ನಾಟಕದ ಒಂದು ವಿಧಾನಸಭೆಗೆ ಒಂದು ಮಹತ್ವವಾದ ಸ್ಥಾನ ಇದೆ ಐತಿಹಾಸಿಕವಾಗಿ. ಖಂಡಿತ ಯಾವ ರಾಜಕಾರಣಿಯೂ ಅದನ್ನು ಮರೀಬಾರದು. ಕರ್ನಾಟಕದಲ್ಲಿ ವಿಧಾನಸಭೆಯ ಒಂದು ಘನತೆಗೇನಿದೆ ಅದಕ್ಕೆ ಕುಂದು ಬರದಂತೆ ಖಂಡಿತ ನಡ್ಕೋಬೇಕು. ಇದನ್ನು ರಾಜಕಾರಣಿಗಳು, ಎಲ್ಲ ಪಕ್ಷಗಳವರು, ಆಡಳಿತ ಪಕ್ಷವಾಗ್ಬೋದು, ವಿರೋಧ ಪಕ್ಷವಾಗ್ಬೋದು, ಎಲ್ಲ ರಾಜಕಾರಣಿಗಳು ಅರಿತು ನಡೀತಕ್ಕಂಥ ಒಂದು ಸಂದರ್ಭ ಇವತ್ತು ಒದಗಿ ಬಂದಿದೆ. ಇದ್ರ ಬಗ್ಗೆ ಎಲ್ಲರೂ ಕೂಡ ವಿಮರ್ಶೆ, ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ಳುವಂಥ ಕಾಲ ಸನ್ನಿಹಿತವಾಗಿದೆ. ಇಂತಹ ಹನಿಟ್ರಾಪ್ನಂಥ ವಿಚಾರಗಳ ರಾಜಕೀಯದಲ್ಲಿ ಮುಂಬೆಳಕಿಗೆ, ಮುಂಚೂಣಿಗೆ ಬರದಂತೆ ರಾಜಕಾರಣಿಗಳೇ ತಮ್ಮ ಒಂದು ಸ್ವಯಂ ಶಿಸ್ತಿನಿಂದ ತಮ್ಮ ಒಂದು ರೀತಿ ನೀತಿಯನ್ನು ರೂಪಿಸ್ಕೋಬೇಕು ಮತ್ತು ಸಾರ್ವಜನಿಕ ಜೀವನದಲ್ಲಿ ಸ್ವಚ್ಛವಾಗಿ ಸ್ವಚ್ಛವಾಗಿ ಅನ್ನೋದಕ್ಕೆ ನಾವು ಯಾವತ್ತೂ ಒಂದು ಉದಾಹರಣೆ ಕೊಡ್ತೀವಿ. ಕರ್ನಾಟಕದ ವಿಧಾನಸಭೆಗೆ ಸಂಬಂಧಪಟ್ಟಂತೆ ಶಾಂತವೀರ ಗೋಪಾಲೇಗೌಡರ ಹೆಸರು ಎಲ್ಲರೂ ಕೇಳಿದ್ದಾರೆ. ಇವತ್ತಿಗೂ ಶಾಂತವೀರ ಗೋಪಾಲೇಗೌಡರು ಹೇಗೆ ಇದ್ದರು, ರಾಜಕಾರಣಿಯಾಗಿ ಹೇಗೆ ಬದುಕಿದ್ರು ಅನ್ನೋದು ಒಂದು ಮಾದರಿಯಾಗಿದೆ ಕರ್ನಾಟಕದಲ್ಲಿ. ಅಂಥ ರಾಜಕಾರಣಿಗಳಿದ್ದಂಥ ವಿಧಾನಸಭೆಯಲ್ಲಿ, ಅಂಥ ರಾಜಕಾರಣಿಗಳಿದ್ದಂಥ ಕರ್ನಾಟಕದಲ್ಲಿ ಇವತ್ತು ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ವರ್ಷ ಆಗಿರ್ತಕ್ಕಂಥ ವಯಸ್ಸಾದಂಥ ಹಿರಿಯ ರಾಜಕಾರಣಿಗಳ ಮೇಲೆ ಹನಿ ಟ್ರ್ಯಾಪನ್ನು ಮಾಡಿ ಅವ್ರನ್ನ ರಾಜಕೀಯವಾಗಿ ಬಾಯಿ ಮುಚ್ಚಿಸ್ತಕ್ಕಂಥ, ಹತ್ತಿಕ್ಕುವಂಥ, ಅವ್ರನ್ನ ಬ್ಲ್ಯಾಕ್ ಮೇಲ್ ತಂತ್ರಕ್ಕೊಳಪಡಿಸುವಂಥ ಪ್ರಯತ್ನಗಳು ನಡೀತಾ ಇರ್ತಕ್ಕಂಥದ್ದು ತುಂಬ ಶೋಚನೀಯವಾದಂಥದ್ದು. ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣಿಗಳಿಗೆ ಬಹಳ ಮಹತ್ವ ಇದೆ. ಯಾವತ್ತೂ ಒಂದು ನಮ್ಮಲ್ಲಿ ರಾಜಕೀಯ ವಿಶ್ಲೇಷಕರು ಒಂದು ಮಾತು ಹೇಳ್ತಾರೆ, ಎಲ್ಲಿ ಅತ್ಯುತ್ತಮವಾದ ನಾಯಕ ಇರ್ತಾನೋ ಅಲ್ಲಿ ಅಧಿಕಾರಿಗಳು ಸೇವಕರಾಗೇ ಇರ್ತಾರೆ ಅಂತ. ಎಲ್ಲಿ ಕೆಟ್ಟ ನಾಯಕ ಇರ್ತಾನೆ, ಕೆಟ್ಟ ಜನಪ್ರತಿನಿಧಿ ಇರ್ತಾನೆ, ಅಲ್ಲಿ ಅದು ಸರ್ಕಾರಿ ಅಧಿಕಾರಿಯೇ ದೊಡ್ಡ ನಾಯಕನಾಗಿ ಮೆರೀತಾ ಇರ್ತಾನೆ ಅಂತಕ್ಕಂಥದ್ದನ್ನ ನಾವು ರಾಜಕೀಯದಲ್ಲಿ ರಾಜಕೀಯ ವಿಶ್ಲೇಷಕರು ಹೇಳೋದನ್ನು ಕೇಳ್ತೀವಿ. ಹಾಗೆ ಇವತ್ತು ಯಾಕೆ I A S, I P S ಅಧಿಕಾರಿಗಳು ದೊಡ್ಡ ನಾಯಕರಂತೆ, ಜನನಾಯಕರಂತೆ ಕೆಲವು ಜಿಲ್ಲೆಗಳಲ್ಲಿ ಬಿಂಬಿಸ್ಕೊಳ್ತಾರೆ, ಅವರೇ ಜನಗಳನ್ನು ರಕ್ಷಣೆ ಮಾಡೋಕ್ಕೆ ಬಂದಿದ್ದಾರೆ, ನಿಜವಾದ ಹೆಸರನ್ನು ಕೊಡ್ತೀವಿ, ಸಿಂಗಮ್ಮು, ಆ ಸಿಂಗಮ್, ಈ ಸಿಂಗಮ್, ಸಿಂಗಮ್ ಎರಡು, ಸಿಂಗಮ್ ಮೂರು ಅಂತ I P S ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈತನೇ ಜನರಕ್ಷಕ, ನ್ಯಾಯದ ನ್ಯಾಯ ಸಂಪನ್ನ, ಜನರಿಗಾಗಿ ಇರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಾವು ಆತನನ್ನು ದೊಡ್ಡ ಸುದ್ದಿ ಮಾಡ್ತಾರೆ ಮಾಧ್ಯಮಗಳಲ್ಲಿ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಯಾವತ್ತೂ ಕೂಡ ಸರ್ಕಾರಿ ಅಧಿಕಾರಿಗೆ ಯಾವಾಗ ಮಹತ್ವ ಬರುತ್ತೆ ಅಂದರೆ ಜನನಾಯಕ ತಪ್ಪು ದಾರಿಯಲ್ಲಿ ಹೋದಾಗ, ಜನನಾಯಕನಾದಂಥವನು ನಿಷ್ಕ್ರಿಯ ಆದಾಗ ಅಧಿಕಾರಿಗಳು ಮುಂಚೂಣಿಗೆ ಬರ್ತಾರೆ. ಅಧಿಕಾರಿಗಳು ಜನನಾಯಕ ಮುಂಚೂಣಿಯಲ್ಲಿದ್ದರೆ ಅಧಿಕಾರಿಗಳು ಅವ್ರ ಜೊತೆ ಸಾ ಸಾಥ್ ಕೊಟ್ಟು ಒಳ್ಳೆಯ ಅಧಿಕಾರಿಗಳು ಕೂಡ ಒಳ್ಳೆಯ ಕೆಲಸಗಳನ್ನು ಇನ್ನೂ ಪರಿಣಾಮಕಾರಿಯಾಗಿ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಸಂದರ್ಭದಲ್ಲಿ ಈ ರಾಜಕೀಯ ವಿಶ್ಲೇಷಣೆಯ ತಾತ್ಪರ್ಯ ಒಂದೇನೆ, ಯಾವತ್ತೂ ಕೂಡ ರಾಜಕೀಯ ಜೀವನ ಅನ್ನೋದು ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು ಮತ್ತು ಇನ್ನೊಬ್ಬ ಬೆಳವಣಿಗೆ ಹಂತದಲ್ಲಿರ್ತಕ್ಕಂಥ ಯುವ ರಾಜಕಾರಣಿಗಳಿಗೆ ಮಾದರಿಯಾಗಿರಬೇಕು ಒಬ್ಬ ವ್ಯಕ್ತಿತ್ವ ಅಂತ. ಅಂತ ಅನೇಕ ವ್ಯಕ್ತಿತ್ವಗಳ ಉದಾಹರಣೆಯನ್ನು, ನೂರಾರು ಉದಾಹರಣೆಗಳನ್ನು ಕರ್ನಾಟಕದಲ್ಲಿ ನಾವು ಕೊಡ್ಬೋದು. ಅಂಥ ರಾಜಕಾರಣಿಗಳು ಎಲ್ಲ ಜಿಲ್ಲೆಗಳಲ್ಲೂ ಆಗೋಗಿದ್ದಾರೆ. ಆದರೆ ಅಂಥ ಉದಾಹರಣೆಗಳನ್ನು ಹೇಳ್ತಕ್ಕಂಥ ಸಮಯ ಕೂಡ ಇವತ್ತು ವಿಧಾನಸಭೆಯಲ್ಲಿ ಇಲ್ದಾಗಿದೆ. ಇವತ್ತು ಏನು ಚರ್ಚೆ ಆಗ್ತಿದೆ ಅಂದರೆ ನಾನು ಹೇಳ್ದಾಗೆ ಹನಿಟ್ರ್ಯಾಪ್ ಬಗ್ಗೆ ಚರ್ಚೆ ಆಗ್ತಿದೆ. ಖಂಡಿತ ಇಂಥ ಬೆಳವಣಿಗೆ ಕರ್ನಾಟಕಕ್ಕೆ ಸೂಕ್ತವಲ್ಲ, ಕರ್ನಾಟಕದ ಮಾದರಿ ಇದಲ್ಲ ಅನ್ನೋದನ್ನು ತಮಗೆ ತಿಳಿಸ್ತಾ ಈ ಒಂದು ಬಿಸಿ ಸುದ್ದಿ ಡಾಟ್ ಕಾಮ್ ಈ ಒಂದು ಪ್ರಯತ್ನದಲ್ಲಿ ಒಂದು ಹೆಜ್ಜೆ ಮುನ್ನೆ ಮುನ್ನೆಲೆಗೆ ಬರಲಿದೆ, ಇನ್ನೂ ಹೆಜ್ಜೆ ಕೆಲವು ಹೆಜ್ಜೆಗಳನ್ನು ಮುಂದಿಡಲಿದೆ. ಅಂಥ ಸಂದರ್ಭದಲ್ಲಿ ನಮ್ಮ ಶ್ರೋತೃಗಳಿಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.